ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ ಸರ್.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಿ, Hyundai Santro.
ಹೌದು ಸರ್, ಹೌದು.
ಏನೈತ್ರಿ ಮಾಡಲು?
ಸರ್, ಅದು 2011.
ಓಕೆ.
Santro Xing ಅಂತ ಸರ್. ಅದು ಫ್ರಂಟ್ ಎರಡು ಪವರ್ ವಿಂಡೋ ಬರುತ್ತೆ. Power steering, AC ಇದೆ ಸರ್, AC chill ಇದೆ.
Santro Xing ಐತ್ರಿ?
Santro Xing ಅಂತ, 2nd owner, 2011, 2nd owner.
2011 ಮಾಡಲು, ತಾವು 2nd owner, ಗಾಡಿ ತೊಗೊಂಡು ಥರ್ಡ್ ಓನರ್ ಆಗ್ತಾರೆ.
ಹೌದು ಸರ್, ಹೌದು ಹೌದು.
ಓಕೆ, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ದಾರೆ sir? Front back side stepney ಇದೆ ಟೈರು?
ಟೈರು ಎಲ್ಲ 70% ಇದೆ ಸರ್, 4 ಟೈರು ಚೆನ್ನಾಗಿದೆ, ಸ್ಟೆಪ್ನಿನೂ ಚೆನ್ನಾಗಿದೆ.
ಓಕೆ. ಏನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪ ಸರ್?
ಸರ್, ಇಂಜಿನ್ ಮಾತ್ರ ಎಕ್ಸಲೆಂಟ್ ಇದೆ, ಗಾಡಿ ಒರಿಜಿನಲ್ ಇದೆ ಸರ್, ಅದು ಟಚಪ್ ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಗಾಡಿ ಭಾಳ ಒರಿಜಿನಲ್ ಇದೆ ಗಾಡಿ ಮಾತ್ರ.
ಓಕೆ ಸರ್, ಇಂಜನ್ ಬಂದುಬಿಟ್ಟು ಸಿವಿಲ್ ಇಂಜನ್ ಇರೋದಾ, ಏನು ಕೆಲಸ ಆಗೈತ್ರಿ ಆಲ್ರೆಡಿ?
ಸರ್ ಇಲ್ಲ, ಸೀಲ್ಡ್ ಇಂಜಿನೇ ಅದು.
ಓಕೆ, ಇನ್ನೂವರೆಗೂ ಕೆಲಸಕ್ಕೆ ಬಂದೇ ಇಲ್ಲ?
ಇಲ್ಲ ಇಲ್ಲ, ಒಂದು ಕೆಲಸಕ್ಕೂ ಬಂದಿಲ್ಲ. ಅದು ಕ್ಲಚ್ ಪ್ಲೇಟ್ ಎಲ್ಲ ಹೋಗಿತ್ತು ಸರ್ ಅದು.
ಹಾಂ ಹಾಂ ಹಾಂ.
ಕ್ಲಚ್ ಪ್ಲೇಟ್ ಎಲ್ಲ ಹೊಸದು ಹಾಕ್ಸಿದ್ದೀನಿ, ಹ್ಯುಂಡೈದೆ ಜೆನ್ಯೂನ್ ಹಾಕ್ಸಿದ್ದೀನಿ.
Hyundai company ಹಾಕ್ಸಿದ್ದೀರಾ?
ಅದು ಕೊಂಡೆ ಕಂಪ್ನಿದು ಹಾಕ್ಸೀನಿ, ಅದೊಂದು 10,000 ಖರ್ಚು ಬಂತು.
ಓಕೆ, ಎಷ್ಟು ಆಗೈತ್ರಿ ಸರ್ ಕಿಲೋಮೀಟರ್ ರನ್ನಿಂಗ್ ಇದು?
ಈಗೇನೋ ಈಗ ಒಂದು 68 69 ಆಗಿದೆ ಸರ್ ರನ್ನಿಂಗ್ ಅದು.
ಜೆನ್ಯೂನ್ ರನ್ನಿಂಗ ಇದು?
ಹೌದು ಸರ್, ಹೌದು ಹೌದು.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಈ ಥರ ಏನಾದ್ರು?
ಏನು ಮಾಡಿಸಿಲ್ಲ ಸರ್, ಅದರಲ್ಲಿ ಏನು ಮಾಡಿಸಿಲ್ಲ.
ಹಾಂ ಹಾಂ.
ಗಾಡೀಲಿ ಒಂದು ರಬ್ಬಿಂಗ್ ಪಾಲಿಷನ್ ಮಾಡ್ಸೀನಿ, ಗಾಡಿ ಏನೋ ₹1 ಕೆಲಸನೂ ಮಾಡಿಸಿಲ್ಲ, ಇದ್ರ ಟಚಪ್ ಗಿಚಪ್ ಏನೂ ಮಾಡಿಸಿಲ್ಲ ನಾನು.
ಓಕೆ.
ಹಾಂ.
ನಿಮ್ಮ ಕೈಯಲ್ಲಿ ಮಾತ್ರ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಾ?
ಹೌದು ಸರ್, ಕ್ಲೀನ್ ಆ್ಯಂಡ್ ಕ್ಲಿಯರ್ ಇದೆ ನನ್ನ ಕಡೆ.
ಓಕೆ, ಏನು ಬರುತ್ತೆ ಸರ್ ತಮ್ಮ ಕೈಯಲ್ಲಿ ಮೈಲೇಜು?
ಸರ್, ಅದೊಂದು 18 ಅಂತ ಬರುತ್ತೆ ಸರ್, 18 19 ಬರುತ್ತೆ.
ಓಕೆ, ಇದಕ್ಕೆ ಫ್ರಂಟ್ ಸೈಡ್ ಬಂದುಬಿಟ್ಟು ಪವರ್ ವಿಂಡೋ ಐತಿ, ಬ್ಯಾಕ್ ಸೈಡ್ದು ಮ್ಯಾನುವಲ್ ಐತ್ರಾ?
ಹೌದು ಸರ್, ಫ್ರಂಟ್ ಎರಡು ಪವರ್ ವಿಂಡೋ ಬರುತ್ತೆ, back manual ಇದೆ.
okay, AC chilled ಐತ್ರಾ?
AC ಎಲ್ಲ ಚಿಲ್ಡ್ ಇದೆ, AC ಎಲ್ಲ ಗ್ಯಾಸ್ ಹೋಗಿತ್ತು, AC gas ತುಂಬಿಸೀನಿ, ಚಿಲ್ಡ್ ಇದೆ ಎಲ್ಲ.
ಹ್ಞೂ ಹ್ಞೂ ಹ್ಞೂ. ಓಕೆ, ಮ್ಯೂಸಿಕ್ ಸಿಸ್ಟಮ್ ಅಂತೆಲ್ಲ ವರ್ಕಲ್ಲಿ ಇಟ್ಟಿದ್ದೀರಾ?
ಹೌದು ಸರ್, ಎಲ್ಲ ವರ್ಕ್ ಇದೆ, ಕಂಪ್ನಿ ಮ್ಯೂಸಿಕ್ ಸಿಸ್ಟಮ್ ಇದೆ, ಎಲ್ಲ ವರ್ಕ್ ಇದೆ.
ಹ್ಞೂ ಹ್ಞೂ. ತೊಗೊಂಡ್ರೆ ಏನು ₹1 ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ?
ಏನಿಲ್ಲ ಸರ್, ಒಂದು ರೂಪಾಯಿನೂ ಕೆಲಸ ಮಾಡೋಂಗಿಲ್ಲ, ಗಾಡಿ ತುಂಬ ಚೆನ್ನಾಗಿದೆ, ಒಂಚೂರು ರಸ್ಟ್ ಇಲ್ಲ ಗಾಡಿ.
ಆರಾಮ್. ಓಕೆ, ಆರಾಮಾಗಿ ಗಾಡಿ ತೊಗೊಂಡ್ಬಿಟ್ಟು ಓಡಿಸ್ಕೋಬೋದು.
ಹೌದೌದು, ಒಂದು ಆಕ್ಸಿಡೆಂಟ್ ಇಲ್ಲ ಏನಿಲ್ಲ, ಗಾಡಿ ಒರಿಜಿನಲ್ ಗಾಡಿ.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ FC insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, ಅದು FC ಇನ್ನೂ ಒಂದು ವರ್ಷ ಬರುತ್ತೆ ಸರ್, ಅದು 11 ಅಲ್ಲ.
ಹ್ಞೂ ಓಕೆ.
1 ಇಯರ್ FC ಬರುತ್ತೆ.
ಹ್ಞೂ.
ಇನ್ಸೂರೆನ್ಸ್ ಒಂದು 5-6 ತಿಂಗಳಿದೆ.
ಹೌದಾ?
ಹಾಂ.
ಓಕೆ, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ನಾನು 2.10 ಹೇಳ್ತಾ ಇದ್ದೀನಿ ಸರ್.
2,10,000.
2,10,000 ಹೇಳ್ತಿದ್ದೀನಿ. ಒಂದು ಫೈನಲ್ ಅಂದರೆ ಗಾಡಿ ಚೆನ್ನಾಗಿದೆ ಸರ್ ಅದು, ಯಾಕಂದರೆ ಕೆಲಸ ಎಲ್ಲ ಮಾಡ್ಸೀನಿ, ಒಂದು ರೂಪಾಯಿ ಕೆಲಸ ಇಲ್ಲ. ಒಂದು 2 ಲಕ್ಷ ತನಕ ಕೊಡ್ತೀನಿ ಸರ್.
ಓಕೆ, ಮಾಡಲ್ ಬಂದ್ಬಿಟ್ಟು 2011 ಮಾಡಲು, ತಾವು 2nd owner, ಗಾಡಿ ತೊಗೊಂಡು ಥರ್ಡ್ ಓನರ್ ಆಗ್ತಾರೆ. ಎಲ್ಲ ಕೆಲಸ ಎಲ್ಲ ವರ್ಕ್ ಮಾಡಿ ಇಟ್ಟಿದ್ದಾರೆ ಗಾಡಿಗೆ. ಏನು ಒಂದು ರೂಪಾಯಿ ತೊಗೊಂಡ್ರು ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲವೇ ಇಲ್ಲ, ಹೌದಾ?
ಏನಿಲ್ಲ ಸರ್, ಹೌದು ಸರ್, ಹೌದು ಹೌದು.
ರೇಟ್ ಬಂದ್ಬಿಟ್ಟು 2,10,000 ಹೇಳತ್ತೆ, ನಮ್ಮ ಕಡೆಯಿಂದ ಬಂದ್ರೆ 2 ಲಕ್ಷಕ್ಕೆ ಗಾಡಿ ಕೊಡ್ತೀರಾ?
ಹೌದು ಸರ್, ಹೌದು ಹೌದು.
2 ಲಕ್ಷಕ್ಕೆ ಫೈನಲ್ ರೇಟ್ ಮಾಡಿಕೊಡ್ತೀರೋ ಏನು ಇದರಲ್ಲಿ ಕೂಡ ಹೆಚ್ಚು ಕಡಿಮೆ ಕೊಡೋ ಪ್ರಯತ್ನ ಮಾಡ್ತೀರಾ ಹತ್ತಿರ ಬಂದರೆ?
ಇಲ್ಲ ಸರ್, ಫೈನಲ್ ಅಂದರೆ ಅದೇ ಸರ್, ಫೈನಲ್ ಒಂದು 2 ಲಕ್ಷ ಕೊಡ್ತೀನಿ. ಗಾಡಿ ಚೆನ್ನಾಗಿದೆ, ಒರ್ಜಿನಲ್ ಗಾಡಿ.
ಹ್ಞೂ ಹ್ಞೂ ಹ್ಞೂ
ರಸ್ಟ್ ಗಿಸ್ಟ್ ಏನಿಲ್ಲ, ಭಾಳ ತುಂಬ ನೀಟಿದೆ ಗಾಡಿ ಮಾತ್ರ.
ಓಕೆ ಸರ್, ನಾ ಏನು ಹೇಳಕ್ಕೆ ಬಯಸ್ತೀನಿ ಅಂದ್ರೆ ಫಿಕ್ಸ್ ರೇಟ್ ಆಗಬೇಡಿ, ಆದಷ್ಟು ನಮ್ಮ ಕಡೆಯಿಂದ ಬಂದರೆ ದೂರಿಂದ ಬಂದಿರ್ತಾರಲ್ಲ, ಒಂದೊಂದು 5,000 ರೂಪಾಯಿ ನೆಗೆಸ್ಬಿಲ್ ಆದರೂ ಮಾಡಿಕೊಡೋ ಪ್ರಯತ್ನ ಮಾಡಿ ಅಂತ.
ಬರಲಿ ಸರ್, ಬರಲಿ. ಯಾಕಂದ್ರೆ ಫೋನಲ್ಲೇ ಫೈನಲ್ ಮಾಡಿಬಿಡ್ತಾರೆ ಕೆಲವೊಬ್ಬರು.
ಹ್ಞೂ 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 ಓಕೆ,
ಇದ್ರಿಗೆ ಬಂದು ವ್ಯಾಪಾರ ಮಾಡಿದರೆ ಏನೋ ಮಾತಾಡ್ಬೋದು.
ಕರೆಕ್ಟು.
ಫೈನಲ್ಲೇ ಕೇಳಿ ಫೋನ್ ಇಟ್ಬಿಡ್ತಾರೆ ಏನಂತನೂ, ಗಾಡಿ ಮೇಲೆ ಡಿಪೆಂಡ್ ಇರುತ್ತೆ. ಗಾಡಿ ಆ ರೇಟಿಗೆ ಸಿಗುತ್ತೆ, ಈ ರೇಟಿಗೆ ಸಿಗುತ್ತೆ ಅಂತ ಹೇಳ್ಬಿಡ್ತಾರೆ.
ಓಕೆ, ಹತ್ತಿರ ಬಂದರೆ ನೋಡಿ ಅಂತ ಇದ್ದಾರೆ ಗಾಡಿ. ಹ್ಞೂ ಹ್ಞೂ
ಗಾಡಿ ಮೇಲೆ ಡಿಪೆಂಡ್ ಇರುತ್ತಲ್ಲ ಸರ್, ಒರ್ಜಿನಲ್ ಗಾಡಿ ಅದು, ಆಕ್ಸಿಡೆಂಟ್ ಗಾಡಿ ಅಲ್ಲ.
ಓಕೆ ಸರ್, ಒಟ್ಟಿನಲ್ಲಿ ಹತ್ತಿರ ಬಂದರೆ ಗಾಡಿ ನೋಡ್ಕೊಂಬಿಟ್ಟು ಮಾತುಕತೆ ಮೇಲೆ ಡಿಪೆಂಡ್ ಮಾಡಿ ಅಂತ ಇದ್ದೀರ ಅವರಿಗೆ.
ಹ್ಞೂ ಸರ್, ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಭಾಳ ಡಿಫ್ರೆನ್ಸ್ ಇರಲ್ಲ ಸರ್. ಅದೇ ನೀವು ಹೇಳಿದ್ರಲ್ಲ, ಒಂದು 2 ಲಕ್ಷ ಫೈನಲ್ ಹೇಳ್ತೀನಿ.
ಹ್ಞೂ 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 ಹ್ಞೂ
ಈ ದೂರದಿಂದ ಬಂದಿರ್ತಾರೆ, ಇಲ್ಲ ದೂರ ಕಡೆಯಿಂದ ಬಂದಿದ್ದರೆ ಒಂದು ಹೆಚ್ಚು ಕಮ್ಮಿ ಒಂದು 95 ತನಕ ಕೊಡ್ತೀನಿ, ಲಾಸ್ಟ್ ಡೇಟ್ ಫೈನಲ್ ಅಂದರೆ. ಇದ್ರೊಳಗೆ ಆಗಲ್ಲ ಮತ್ತೆ.
ಓಕೆ, ಒಂದು ಓಕೆ, ಗಾಡಿ ಅಂತ ಲೊಕೇಶನ್ ರೀ ಸರ್?
ಸರ್, ಇದು ದಾವಣಗೆರೆಗಿದೆ ಸರ್, ಸಿಟೀಲಿ.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹೌದು ಸರ್, ಇದೇ ನಂಬರು.
ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವರಿಗೆ ನೋಡ್ಕೊಡೋ ಪ್ರಯತ್ನ ಮಾಡಿ sir.
Okay sir, okay okay.
Thank you sir.
Thank you.